ಹಾಯ್, ಹಲೋ, ನಮಸ್ತೆ, welcome back to my YouTube channel. Last ವಿಡಿಯೋದಲ್ಲಿ ನಾನು ಯಾವ ಥರ ಎಕ್ಸ್ಪ್ಲೋರ್ ಮಾಡಿದೆ ಅಂತ ನೋಡಿದ್ದೀರಾ ಜನಪದ ಲೋಕನ. ಇದೀಗ ಪಾರ್ಟ್ 2 ಗಿರಿಜನ ಲೋಕ ಟ್ರೈಬಲ್ ವಿಲೇಜ್ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಉಳಿದ ಅರ್ಧ ಭಾಗನ ನಾನಿವಾಗ ತೋರಿಸ್ತೀನಿ ನಿಮಗೆ. ಬನ್ನಿ, ಫಸ್ಟಿಗೆ ಜೇನ್ ಕುರುಬರ ಮನೆಗೆ ಹೋಗೋಣ. ಬುಡಕಟ್ಟು ಸಮುದಾಯದವರಾದ ಇವರು ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ವಾಸಿಸ್ತಾ ಇದ್ದಾರೆ. ಜೇನು ಸಂಗ್ರಹಣೆಗೆ ಹೆಸರುವಾಸಿಯಾದರೂ ಕೂಡ ಕಾಡಾನೆ ಪಳಗಿಸುವುದರಲ್ಲಿ ಕೂಡ ನಿಪುಣರು. ನೋಡಿ, ಮನೆ ಮುಂದೆನೇ ಆನೆನ ನಿಲ್ಲಿಸಿದ್ದಾರೆ. ಹಾಗೆ ಅಂದಾಜು 4 ಜಿಲ್ಲೆಗಳಲ್ಲಿ ಇವರು 10,200 ಕುಟುಂಬಗಳು 210 ಹಾಡಿಗಳಲ್ಲಿ ವಾಸಿಸ್ತಾ ಇದ್ದಾರೆ. ಮನೆ ಒಳಗಡೆ ವಿಡಿಯೋ ಮಾಡಂಗಿರಲಿಲ್ಲ. ಯಾವ ಥರ ಇತ್ತು ನೋಡಿ, ಅವ್ರದ್ದು ವೇಷಭೂಷಣ ಆಗಿರ್ಬೋದು. ಮಕ್ಕಳು ಏನೋ ಬಿಲ್ಲು ಹಿಡ್ಕೊಂಡು ಹೊಡಿಯಕ್ಕೆ ನೋಡ್ತಾ ಇದ್ದಾರೆ. ಬೇಟೆಗೆ ನಿಂತಿರೋ ಥರ ಕಾಣ್ತಾ ಇದ್ದಾರೆ, ಆದರೆ ಬೇಟೆ ಮಾಡೋ ನೃತ್ಯ ಥರ ಕೂಡ ಇದೆ ಇದು. ಮಣ್ಣಿನ ತುಳಸಿ ಕಟ್ಟೆನೂ ಮನೆ ಎದುರೇ ಇದೆ. ಇದು ಗೊಂಡರ್ದು ಮನೆ. ಭಟ್ಕಳದ ಹತ್ತಿರದ ಸಮುದ್ರ ತೀರ ಮತ್ತು ಘಟ್ಟ ಪ್ರದೇಶಗಳ ಕಾಡುಗಳಲ್ಲಿ ಇವರಿರ್ತಾರೆ. ಇವರದ್ದು ಕೃಷಿಯೇ ಪ್ರಧಾನ ವೃತ್ತಿ. ಕಾಡಿನ ಉತ್ಪನ್ನ ಕೂಡ ಸಂಗ್ರಹಣೆ ಮಾಡ್ತಾರೆ. ಮಹಿಳೆಯರು ಅಚ್ಚುಕಟ್ಟಾಗಿ ತುಂಬ ಸೊಗಸಾಗಿ ಹಾಡ್ತಾರೆ. ತ್ರಿಪದಿ ಕತೆ ಕವನಗಳನ್ನು ಹಾಡುವ ಅಪೂರ್ವ ಕಲಾವಿದರಿದ್ದಾರೆ ಇವರಲ್ಲಿ. ಹೋಳಿ ಮತ್ತು ಶಿವರಾತ್ರಿಗಳಲ್ಲಿ ಇವರು ಕುಣಿಯುವ ಸುಗ್ಗಿ ಹೋಳಿ ಹಳ ನೃತ್ಯ ಗಿರಿಜನರಲ್ಲೇ ತುಂಬ ವಿಶಿಷ್ಟವಾದದ್ದಾಗಿದೆ. ಪ್ರಸ್ತುತ ಇವರು ಅಡಿಕೆ, ಭತ್ತ, ತೆಂಗು ಕೂಡ ಬೆಳೀತಾರೆ. ಎಷ್ಟು ಜೀವಂತವಾಗಿದೆ ಅಂತ ಅನಿಸ್ತಾ ಇರುತ್ತೆ ದೂರದಿಂದ ನೋಡುವಾಗ. ಆ ಕೋಳಿಗಳಾಗಿರ್ಬೋದು, ವಾವ್, ಮಗುನ ಸ್ನಾನ ಮಾಡಿಸ್ತಾ ಇದ್ದಾರೆ, ನಿಜಾನೇನೋ ಅನ್ಸುತ್ತೆ. ಬ್ಯೂಟಿಫುಲ್. ಇವರು ಕಾಡುಗೊಲ್ಲರು. ಹೆಚ್ಚಾಗಿ ಇವರು ನೆಲೆಸಿರುವಂಥದ್ದು ಚಿತ್ರದುರ್ಗದಲ್ಲಿ, ಬಳ್ಳಾರಿ, ತುಮಕೂರು ಜಿಲ್ಲೆಗಳಲ್ಲಿ ಕೂಡ ಇವರ ವಾಸದ ನೆಲೆಗಳುಂಟು. ನ್ಯಾಯದಾನ ಪದ್ಧತಿ ಒಂಚೂರು ಇವರಲ್ಲಿ ಕಠಿಣವಾಗಿಯೇ ಇವೆ. ಇವರ ಶಾಶ್ವತ ಸಂಗಾತಿಗಳು ಅಂತ ಹೇಳಿದ್ರೆ ಒಂದು ಕಂಬಳಿ, ಇನ್ನೊಂದು ಕೋಲು. ಇವರ ಉದ್ದನೆಯ ಗಣೆ ಕೊಳಲು ವಾದ್ಯಲೋಕದ ಒಂದು ಅಚ್ಚರಿಯೇ ಆಗಿದೆ. ಕೋಲಾಟ ಇವರ ಪ್ರಧಾನ ನೃತ್ಯಗಳಲ್ಲೊಂದು. ಜುಂಜಪ್ಪನ ಗುಡಿನ ಇವರು ತುಂಬ ವಿಶಿಷ್ಟವಾಗಿ ನಿರ್ಮಾಣ ಮಾಡ್ತಾರೆ. ಇವರನ್ನ ಈರುಳಿಗ ಅಂತ ಕರಿತೀವಿ. ಮೂಲತಃ ಬೆಟ್ಟಗಳ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ರು. ದಟ್ಟವಾಗಿ ವಾಸಿಸ್ತಾ ಇರೋದು ಕರ್ನಾಟಕದ ಮಾಗಡಿ, ರಾಮನಗರ, ಕನಕಪುರ ಪ್ರದೇಶಗಳಲ್ಲಿ. ಈಗ ಇವರು ಗುಡಿಸಲುಗಳಲ್ಲಿ ಕೂಡ ಜೀವನ ಮಾಡ್ತಾರೆ. ಮೊದಲಿಗೆ ಬೇಟೆ, ಜೇನು ಇಳಿಸುವುದು, ಗೆಣಸು ಅಗೆಯುವುದು ಮತ್ತು ಇಲಿ ಹಿಡಿಯುವುದು ಇವರದ್ದು ಮುಖ್ಯ ಕಸುಬಾಗಿತ್ತು. ಈಗ ಬೇಸಾಯ ಪದ್ಧತಿ ಕೂಡ ಮಾಡ್ತಾರೆ. ಇವರಲ್ಲಿ ಕಣಿಶಾಸ್ತ್ರ ಅಂತ ಹೇಳುವ ಒಂದು ವಿಶಿಷ್ಟ ಆಚರಣೆ ಕೂಡ ಇದೆ. ಇವರು ಮಾದೇಶ್ವರ, ವೆಂಕಟರಮಣ ಸ್ವಾಮಿ, ಭೈರವ, ಕಬ್ಬಾಳಮ್ಮ ಮೊದಲಾದ ದೇವರುಗಳನ್ನ ಆರಾಧನೆ ಮಾಡ್ತಾರೆ. ಇವರ ಪ್ರದರ್ಶನ ಕಲೆಗಳಲ್ಲಿ ಕಣಿ ತಮ್ಮಟೆ ಅಂತ ಹೇಳುವಂಥದ್ದು ಪ್ರಮುಖವಾಗಿದೆ.
ನೋಡೋದು ಹೇಗೆ ಕಣ ಹಿಂಗೆ ಇದು ಮಾಡ್ತಿದಾರಲ್ಲ ಅವರು, ಹಿಡ್ಕೊಂಡು ನೋಡು ಹಿಂಗೆ ನಿಂತಿದ್ದಾರೆ.
ಇದು ಇವರ ಏಕೈಕ ವಾದ್ಯ ಕೂಡ ಹೌದು.
ಇದು ಕುಡಿಯರು ಅಂತ ಹೇಳ್ತಾರಲ್ಲ, ಮಲೆ ಕುಡಿಯರು, ಅವ್ರದ್ದು ಮನೆ. ಈ ಸಮುದಾಯ ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲಿ ಇದೆ. ಇವರು ಕಾಡಿನ ಉಪ ಉತ್ಪನ್ನಗಳನ್ನೇ ನಂಬಿಕೊಂಡೇ ಬದುಕಿದವರು.
ಕುಡಿಯರು, ಮಲೆ ಕುಡಿಯರು ಅಂತ ಹೇಳ್ತಾರೆ.
ಹೆಜ್ಜೆಯನ್ನು ಸಂಗ್ರಹಿಸುವುದು, ಮರದ ಹೊಟ್ಟನ್ನು ಸಂಗ್ರಹಿಸುವುದು ಮತ್ತು ಬಗಿನಿ ಮರದಿಂದ ಹೆಂಡ ಇಳಿಸುವುದು ಇವ್ರದ್ದು ಮುಖ್ಯ ಕಸುಬಾಗಿತ್ತು. ಬಿದಿರಿನ ಬುಟ್ಟಿ ಮತ್ತು ಚಾಪೆ ಕೂಡ ಹೆಣಿತಾರೆ. ಇವರಲ್ಲಿ ಪ್ರಕೃತಿ ಆರಾಧನೆಗೆ ತುಂಬ ಪ್ರಾಧಾನ್ಯತೆ ಇದೆ.
ಹಾ, ಕುಡಿಯರು ಅದೇ ಮಲೆ ಕುಡಿಯರು ಮತ್ತೆ ಕುಡಿಯರು ಅಂತ.
ಮಲೆಕುಡಿಯರ ಮನೆ ಭಾಷೆ ಈಗ ತುಳು, ಕುಡಿಯರ ಭಾಷೆ ಕೊಡವ. ಆದರೆ ಹಿಂದೆ ಮಲೆಕುಡಿಯರ ಭಾಷೆಯೇ ಇತ್ತು ಅಂತ ಹೇಳ್ತಾರೆ. ಬೀಸೋ ಕಲ್ಲಲ್ಲಿ ಏನೋ ಬೀಸ್ತಾ ಇದ್ದಾರೆ. ಹಾಗೆ ನಾಯಿ ಒಂದು ಬೊಗಳ್ತಾ ಇದೆ, ಯಾರೋ ನೆಂಟರು ಬಂದರು ಅಂತ ಕಾಣ್ತದೆ. ಈಚೆ ನೋಡಿದ್ರೆ ಕಲ್ಲಾಟ ಆಡ್ತಾ ಇದ್ದಾರೆ. ಇದು ನಾವು ಚಿಕ್ಕದ್ರಲ್ಲಿ ಆಡ್ತಾ ಇದ್ವಿ ಈ ಥರ ಕಲ್ಲಾಟ. ಇದು ಕುಣಬಿ ಅಂತ ಹೇಳಿಬಿಟ್ಟು ಜನಾಂಗಕ್ಕೆ ಸೇರಿದವರ ಮನೆ. ಇವರು ಗೋವಾಕ್ಕೆ ಅತ್ಯಂತ ಹತ್ತಿರವಿರುವ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿ ಸಾಂದ್ರವಾಗಿಯೂ, ಅಂಕೋಲ, ಯಲ್ಲಾಪುರ, ಹೊನ್ನಾವರ, ಶಿವಮೊಗ್ಗ ಜಿಲ್ಲೆ ಸಾಗರ, ತೀರ್ಥಹಳ್ಳಿ ತಾಲೂಕುಗಳಲ್ಲಿ ಅತ್ಯಂತ ವಿರಳವಾಗಿಯೂ ಕಂಡುಬರ್ತಾರೆ. ಒಂದೇ ಕುಲಕ್ಕೆ ಸೇರಿದ ವಿವಿಧ ಕುಟುಂಬಗಳ ಆಡಳಿತ ನೋಡ್ಕೊಳ್ಳೋಕೆ ಅಂತ ಹೇಳಿಬಿಟ್ಟು ಬುದ್ಧಿವಂತ ಎಂಬ ಹಿರಿಯರಿರ್ತಾರೆ. ಇವರಿಗೆ ಅನೇಕ ದೈವಗಳು ಕೂಡ ಉಂಟು. ಅವುಗಳಲ್ಲಿ ದಾಂಡೇಲಪ್ಪ, ಸಿದ್ಧನಾಥ, ಮಲ್ಲಿಕಾರ್ಜುನ, ಮಹಾದೇವ, ಮಹಾಬಳೇಶ್ವರ, ಸೋಮನಾಥ, ಕಾಲಭೈರವ ಇವು ತುಂಬ ಮುಖ್ಯ. ಎಲ್ಲ ಶಿವಸ್ವರೂಪಿ ದೈವಗಳೇ ಆಗಿವೆ ಇವು. ಹೋಳಿ ಇವರ ಸಡಗರದ ಹಬ್ಬ, ಸಂಭ್ರಮದ ಹಬ್ಬ. ಇದನ್ನು ಮಾಳಂತೇಳು ಕೂಡ ಕರೀತಾರೆ ಅವರು. ಮಾಳಂತ ಹೇಳಿದ್ರೆ ಪಿತೃಗಳನ್ನು ಆರಾಧಿಸುವ ಹಬ್ಬ. ಇವರ ಹೋಳಿ ಸಿಗ್ಮಾ ಕುಣಿತ ಅತ್ಯಂತ ವಿಶಿಷ್ಟವಾಗಿದೆ. ಈಗ ನಾವು ಹೊರಟಿರೋದು ಹಾಲಕ್ಕಿ ಒಕ್ಕಲಿಗರ ಮನೆಗೆ. ನೋಡಿ ಎಷ್ಟು ಜೀವಂತ ಕಾಣ್ತಾ ಇದೆ ನೋಡಿ. ಅಲ್ಲಿಗೆ ಕಟ್ಟಿಗೆ ಎರಡು ಹೊತ್ಕೊಂಡು ಬರ್ತಾ ಇದೆ. ದೂರದಿಂದ ಅದು ನಿಜವಾಗ್ಲೂ ಯಾರೋ ಕಟ್ಟಿಗೆ ಹೊತ್ಕೊಂಡು ಬಂದ ಥರನೇ ಕಾಣಿಸುತ್ತೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಅಂಕೋಲ, ಕುಮಟ, ಹೊನ್ನಾವರ ತಾಲೂಕುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರ ವಾಸಸ್ಥಾನನ ಕೊಪ್ಪ ಅಂತೇಳು ಹೇಳ್ತಾರೆ. ಬಲೀಂದ್ರನ ಮಕ್ಕಳು ಅಂತ ಹೇಳಿ ಹೇಳ್ಕೊಳ್ಳೋ ಇವರು ಕೃಷಿನ ಆರಾಧನೆ ಮಾಡ್ತಾರೆ. ಇವರ ಪ್ರಾಚೀನ ಕಲೆ ಹಗರಣ. ಇವರು ಒಕ್ಕಲಿಗರ ಹಾಡು ಕುಣಿತದಲ್ಲಿ ಪ್ರವೀಣರು. ಹಬ್ಬ ಹರಿದಿನದಂದು ಗುಮಟೆ ಪದ ಹೇಳೋ ಮೂಲಕ ಖುಷಿ ಪಡ್ತಾರೆ. ಇವರು ಕೃಷಿ ಒಟ್ಟಿಗೆ ಅರಣ್ಯದ ಉಪ ಉತ್ಪನ್ನಗಳನ್ನು ಕೂಡ ಆಯ್ದು ಜೀವನ ಮಾಡ್ತಾ ಇದ್ದಾರೆ. ಮಹಿಳೆಯರು ತಾರ್ಲೆ ಬಾರ್ಲೆ ಕುಣಿತಕ್ಕೆ ಫೇಮಸ್, ಹೆಸರಾದವರು. ಪುರುಷರ ಸುಗ್ಗಿ ಕುಣಿತ ನಾಡಿನಲ್ಲಿಯೇ ಹೆಸರಾದದ್ದಾಗಿದೆ. ಇವರ ಬ್ಯಾಟೆ ಬೀರ, ಜಟ್ಟಿಗ, ಕರಿದೇವರು, ಮಾಸ್ತಿ ದೈವಗಳನ್ನು ಆರಾಧನೆ ಮಾಡ್ತಾರೆ ಇವರು.
ತಂದಾನ ತಾನ ತಂದಾನ ತಂದಾನೋ ತಂದಾನಿ ತಾನ ಹಾಲಕ್ಕಿ ಒಕ್ಕಲಿಗರು ನಾವಣ್ಣ.
ಗೌಳಿಗರು ಇವರ ಮನೆ ಮತ್ತು ಜೀವನ ಎಲ್ಲ ಯಾವ ಥರ ಇತ್ತು ಅಂತೇಳಿ ಬನ್ನಿ ನೋಡೋಣ. ಇವರು ಉತ್ತರ ಕನ್ನಡದ ಅರೆಮಲೆನಾಡಿನ ಪ್ರದೇಶಗಳಲ್ಲಿ ಹೆಚ್ಚಾಗಿ ವಾಸಿಸ್ತಾರೆ. ಯಲ್ಲಾಪುರ, ದಾಂಡೇಲಿಗಳಲ್ಲಿ ಇವರ ವಿಶಿಷ್ಟ ವಾಡೆಗಳಿವೆ. ಶಿವಮೊಗ್ಗ ಜಿಲ್ಲೆ ಹೊಸನಗರ, ಭದ್ರಾವತಿ, ಶಿಕಾರಿಪುರ ತಾಲೂಕುಗಳ ಕಾಡುಗಳಲ್ಲಿ ಕೂಡ ಇವರ ಹಾಡಿಗಳಿವೆ. ಇವರ ನೆಲೆಗಳು ಕಾಡು ಮತ್ತು ಬದುಕಿನ ಜೊತೆ ಒಂದು ಬಗೆಯ ಸಾವಯವ ಸಂಬಂಧ ಹೊಂದಿವೆ. ಇವರು ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳಿಂದ ಕರ್ನಾಟಕಕ್ಕೆ ವಲಸೆ ಬಂದ ಸಮುದಾಯವಾಗಿದೆ. ಇವರು ಈಗೀಗ ಅಲೆಮಾರಿತನ ನಿಲ್ಲಿಸಿ ಒಂದೆಡೆ ನೆಲೆ ನಿಂತಿದ್ದಾರೆ. ಇವರ ವಿಶಿಷ್ಟ ಆಚರಣೆಗಳು ಅಂತ ಹೇಳಿದ್ರೆ ಭೂಯಿಂ ಪೂಜಾ, ಹೋಳಿ ಹುಣ್ಣಿಮೆ, ವರ್ಕುಡ ಹಬ್ಬ, ಮಹಾನವಮಿ, ದೀಪಾವಳಿ ಹಿರಿಯರ ಹಬ್ಬ. ಮುಖ್ಯವಾಗಿ ಇವರು ಪಶು ವೈದ್ಯದಲ್ಲಿ ಪರಿಣಿತರಂತೆ. ಕರ್ನಾಟಕದ ವಿಶಿಷ್ಟ ನೃತ್ಯ ಪ್ರಕಾರಗಳಲ್ಲೊಂದಾಗಿದೆ ಇವರ ಜಗ ಅಂತ ಹೇಳಿಬಿಟ್ಟು ಒಂದು ಕುಣಿತ. ಪ್ರಮುಖ ಕಸುಬು ಪಶುಸಂಗೋಪನೆ ಇವರದು. ಎಮ್ಮೆ ಸಾಕಿ ಹಾಲು ಉತ್ಪನ್ನ ಮಾಡೋದೇ ಇವರ ಪ್ರಮುಖ ಉದ್ಯೋಗ. ಎಮ್ಮೆ ನೋಡಿ ಅಲ್ಲೇ ಇದೆ, ಎಮ್ಮೆ ಇದೆ. ಹಾಗೆ ಬೀಸೋ ಕಲ್ಲಿಟ್ಟಿದ್ದಾರೆ. ಸೊ ಮನೆ ನೋಡಿ ಯಾವ ಥರ ಇದೆ ಅಂತ. ಇದ್ರೊಳಗಡೆ ಫುಲ್ ತಂಪಾಗಿರುತ್ತೆ ಈ ಮನೆ, ಆಯಿತಾ. ಪಾತ್ರೆ ತೊಳಿತಾ ಇದ್ದಾರೆ ನೋಡಿ, ಅದು ಕಂಚಿನ ಪಾತ್ರೆ ಥರ ಕಾಣ್ತಾ ಇದೆ. ಹಾಗೆ ಅಲ್ಲಿ ಹಿಂದೆ ಕೋಳಿ ಕೂಡ ಇದೆ, ಮೊಟ್ಟೆನೂ ಇಟ್ಟಿದೆ ಅನಿಸುತ್ತೆ. ಕೈಯಲ್ಲಿ ಮಸಿ ನೋಡಿ, ಮೊಸರು ಅಥವಾ ಹಾಲು ಮಾರಕ್ಕೆ ಹೋಗ್ತಾ ಇದ್ದಾರೆ ಅನಿಸುತ್ತೆ ಈ ಹೆಂಗಸು. ನಾ ಇಲ್ಲಿಗೀಗ ಬರ್ತಾ ಇರೋದು ಇದು ಮೂರನೇ ಸರ್ತಿ ಆಯಿತಾ. ನಂಗೊಂಚೂರು ಕೂಡ ಇಲ್ಲಿ ಬೋರ್ ಆಗೋದಿಲ್ಲ. ಇದನ್ನೊಂದು ನೋಡಲಿಕ್ಕೆ ಒಂಥರ ಖುಷಿ ಆಗೋದಾಯ್ತಾ. ಇದೊಂದು ಸ್ವಲ್ಪ ಇಲ್ಲಿ ಕಾಡು ಹಾಗೆ ಬಿಟ್ಟಿದ್ದಾರೆ. ಒಬ್ಬೊಬ್ಬರು ಬಂದು ಬೇಕಾದ್ರೆ ಹೋಗ್ಬೋದು ಇಲ್ಲಿ. ಇಲ್ಲೇನು ಭಯ ಇಲ್ಲ.
ಎಲ್ಲ ಸ್ವಲ್ಪ ಹುಷಾರಾಗಿರಿ.
ಮತ್ತು ಕೆಲಸದವರು ಅಷ್ಟೇ ತುಂಬ ಜನ ಇದ್ದಾರೆ ಇಲ್ಲಿ. ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ ಕೆಲವೊಮ್ಮೆ ಇಲ್ಲಿ ಬಂದು ಅವರು.
ಸ್ವಲ್ಪ ಇದಾಗಿದೆ ಒಂಚೂರು, ಇದು ಹಿಂಗೆ ಬಿಟ್ಟಿದ್ದಾರೆ ಅನ್ಸುತ್ತಲ್ಲ, ಹಿಂಗೆ ಬರಲಿ ಇವರು ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅನ್ಸುತ್ತೆ ಅಷ್ಟೇ. ಹೆರಗನಹಳ್ಳಿ ಅಮ್ಮನ ಗುಡಿ ಟೆಂಪಲ್ ಇದು. ಟೆಂಪಲ್ ಮಾಡಿದ್ದಾರೆ. ಇನ್ನೊಂದು ಪಶ್ಚಿಮಾಭಿಮುಖ ಅಭಿವೃದ್ಧಿಶೀಲ ಶ್ರೀ ಗಂಗಾಧರೇಶ್ವರ ಈಶ್ವರ ಸ್ವಾಮಿ ಗುಡಿ ಕೂಡ ಇದೆ ಇಲ್ಲಿ.
ಇದೆಯಾ ಅಲ್ಲ? ಹೋಗ್ಬೋದಾ ಇಲ್ವಾ?
ಗೊತ್ತಿಲ್ಲ.
ಇದನ್ನು ಪಾಪಸಿವನ ಕ್ಯಾಕ್ಟಸ್ ಪ್ಯಾಂಟ್ ಅಂತ ಹೇಳ್ತೇವೆ, ಅಂದರೆ ಪಾಪಸ್ ಕಳ್ಳಿ. ಇಲ್ಲಿ ಫುಲ್ಲು ಬ್ಯಾಂಬು ಟ್ರೀಸ್ ಇದೆ ಒಳಗಡೆ. ಫೋಟೋಕ್ಕೆಲ್ಲ ಚೆನ್ನಾಗಿ ಬರ್ಬೋದು ಅಲ್ಲಿ ತೆಗೆದ್ರೆ ಫೋಟೋಸ್ ಎಲ್ಲ. ಲಾಸ್ಟ್ ಟೈಮ್ ಹೋಗಿದ್ದೆ ನಾನು, ಈ ಸರ್ತಿ ಹೋಗಿಲ್ಲ, ಆಲ್ರೆಡಿ ಹೋಗಿದ್ದೆ ಅಲ್ಲ ಅದಕ್ಕೆ. ಅಬ್ಬೇ ಟೈಗರ್ ನೋಡಿ, ಟೈಗರ್ ಬಂತು.
ಹುಲಿ ಹುಲಿ. ಏನಿದು ಸಂಗೀತ?
ದೊಡ್ಡ ಟೈಗರ್, ಸಣ್ಣದೆಲ್ಲ ಅಲ್ಲ.
ಇದೇನಿದು? ಏನದು? ಇದೇನಿದು? ಸುಣ್ಣದ ಗೂಡು. ಫಸ್ಟ್ ಟೈಮ್ ನೋಡ್ತಾ ಇರೋದು, ಗೊತ್ತಿಲ್ಲ ಹಂಗಂದ್ರೆ ಏನು ಅಂತ. ಸುಣ್ಣದ ಗೂಡು.
ಇಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು. ಟಿಕೆಟ್ ಮಾತ್ರ ಅಲ್ಲೇ ತಗೊಳ್ಬೇಕು, ಕೌಂಟರಲ್ಲೇ ಬೋಟಿಂಗ್ಗೆ. ಯದ್ವಿ ಇದ್ದಿದ್ರೆ ಬೋಟಿಂಗ್ ಹೋಗುವ ಅಂತ ಅನ್ನಿಸ್ತಿತ್ತು, ಬಟ್ ಅವಳಿಲ್ಲದೆ ಹೋಗಬೇಕು ಅಂತೇಳಿ ಅನ್ನಿಸ್ತಾ ಇಲ್ಲ.
ಸಕ್ಕ ಸೊಳ್ಳೆ ಸಂಗೀತ. ವೀರಗಲ್ಲು ಮಹಾಸತಿ ಕಲ್ಲುಗಳು. ವೀರ ಮಾಸ್ತಿಗಲ್ಲುಗಳು, ಸತಿ ಸ್ಟೋನ್ಸ್ ಅಂತ.
ಇದು ಶ್ರೀ ಸೋಮೇಶ್ವರ ದೇವಸ್ಥಾನದ ರಥ. ಇದರ ನಿರ್ಮಾಣ ಕ್ರಿಸ್ತಶಕ 1902ರಲ್ಲಿ ಆಗಿದೆ. ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಮಲ್ಲಗಿ ಪಲ್ಲಕ್ಕಿ ಉತ್ಸವದಲ್ಲಿ ಬೆಂಕಿಗೆ ಆಹುತಿಯಾಗಿ ಅರ್ಧ ಭಾಗ ಸುಟ್ಟೋಗಿದೆ, ಇನ್ನು ಅರ್ಧ ಭಾಗ ಇಲ್ಲಿ ಇಟ್ಟಿದ್ದಾರೆ. ಈ ರಥದಲ್ಲಿ ಇಂಗ್ಲೆಂಡಿನ ರಾಣಿ ವಿಕ್ಟೋರಿಯಾ ಮತ್ತು ಮೈಸೂರು ರಾಜರ ಪಟ್ಟಿಕೆ ಇರುವುದು ಬಹಳ ವಿಶೇಷ. 6 ಚಕ್ರಗಳ ತೇರು ಇದಾಗಿದ್ದು, ಹಾರುವ ಕುದುರೆ, ಭೂತಗಣಗಳ ಸಾಲು ಮತ್ತು ಸಿಂಹಗಳು ತೇರನ್ನು ಹೊತ್ಕೊಂಡಿರುವಂತೆ ಕೆತ್ತಲಾಗಿದೆ. ಅಲ್ಲದೆ ಶಿವ, ವಿಷ್ಣು, ದ್ವಾರಪಾಲಕರು, ಸಂಗೀತ ನೃತ್ಯಗಾರರು, ದೇವಾನುದೇವತೆಗಳು, ಉಗ್ರ ನರಸಿಂಹ, ಬೇಡರ ಕಣ್ಣಪ್ಪ, ಕಾಲ್ಪನಿಕ ಪ್ರಾಣಿ ಸಾಲುಗಳ ಕೆತ್ತನೆ ಆಕರ್ಷಕವಾಗಿದೆ. ಅಲ್ಲದೆ ಮರದ ಕೆತ್ತನೆಯ ಶಿಲ್ಪ ವೈವಿಧ್ಯತೆಯನ್ನು ಕೂಡ ಕಾಣಬಹುದು.
ಆಂಜನೇಯನ ಮೂರ್ತಿ ಇದು. ಹನುಮಾಪುರ ದೊಡ್ಡಿ, ಚನ್ನಪಟ್ಟಣ ತಾಲೂಕು. ಸುಮಾರು 1600 ವರ್ಷಗಳ ಹಿಂದೆದು, ಕ್ರಿಸ್ತಶಕ. ಇದು ಅಷ್ಟೇ, ಕ್ರಿಸ್ತಶಕ ಸುಮಾರು 1600 ವರ್ಷದ ಹಿಂದಿನದು. ಇದು ಕೂಡ ತುರ್ಗೋಳ್ ಗೋಗ್ರಹಣ ಅಂತ. ಇದು ವೀರಮಾಸ್ತಿಗಲ್ಲು, ಕ್ರಿಸ್ತಶಕ ಸುಮಾರು 1500 ವರ್ಷ ಹಳೆಯದು. ಇದು ವೀರಮಾಸ್ತಿಗಲ್ಲು 1500 ವರ್ಷಗಳ ಹಳೆಯದು. ವಿಶ್ವಕರ್ಮ 20ನೇ ಶತಮಾನದಂತೆ, 19 ಮತ್ತು 20ನೇ ಶತಮಾನದ್ದು. ಮಹಾಕಾಳಿ ಯಕ್ಷಿ, ಇದು ಕ್ರಿಸ್ತಶಕ ಸುಮಾರು 1000 ವರ್ಷದ್ದು. ವಾಮನ ಮುದ್ರೆ 1700. ವೈಷ್ಣವರಿಗೆ ದಾನ ಕೊಟ್ಟ ಗುರುತಾಗಿ ನೆಡಲಾದ ಕಲ್ಲಂತೆ ಇದು. ಕನ್ನಡ ಶಾಸನ, ಕೆರೆ ಕಟ್ಟಿದ್ದಾಗೆ ಹಾಕಿಸಿದ ಶಾಸನ ಅಂತೆ. ನೋಡಿ ಯಾವ ಥರ ಇದೆ ಅಂತ. ನೈಸ್. 1400 ವರ್ಷ ಹಳೆಯದು, 1400 ವರ್ಷ ಹಳೆಯದ ಶಿವಲಿಂಗ. ಜನಾರ್ದನ, ಕ್ರಿಸ್ತಶಕ ಸುಮಾರು 12ನೇ 14ನೇ ಶತಮಾನದ ಹಿಂದಿದು. ವೀರಗಲ್ಲು ಕ್ರಿಸ್ತಶಕ ಸುಮಾರು 11 12ನೇ ಶತಮಾನದ್ದು. ಇದು ಅಷ್ಟೆ. ಪಾರ್ಶ್ವನಾಥ ತೀರ್ಥಶಂಕರ 1400 ವರ್ಷ ಹಳೆಯದು ಕ್ರಿಸ್ತಶಕ. ಇದು ಅಷ್ಟೇ ಇದು ಕ್ರಿಸ್ತಶಕ ಸುಮಾರು 800 ವರ್ಷದ್ದು ವೀರಗಲ್ಲು. ಚೇಳೂರು ವೀರಮಾಸ್ತಿಗಲ್ಲು ಕ್ರಿಸ್ತಶಕ ಸುಮಾರು 800 ವರ್ಷ ಹಳೆಯದು.
10 ವರ್ಷದ ಒಳಗಿನ ಮಕ್ಕಳು ಆಟ ಆಡ್ಬೋದು ಇಲ್ಲಿ ಬಂದರೆ. ನನ್ನ ಮಗಳಿದ್ದಿದ್ರೆ ಇವಾಗ ಆಟ ಆಡ್ತಿದ್ಲು, ಅವಳು ಊರಿಗೆ ಹೋಗಿದ್ದಾಳೆ. ಸೊ ಇಲ್ಲಿ ಇಲ್ಲ ಅವಳು, ಇಲ್ಲಾಂದರೆ ಅವಳು ಇವಾಗ ಇಷ್ಟೊತ್ತಿಗೆ ನಾನು ಆಟ ಆಡ್ತೀನಿ ಅಂತ ಬರ್ತಾನೆ. ಸೊ ಅವಳಿದ್ದಿದ್ರೆ ಚೆನ್ನಾಗಿ ಆಟ ಆಡ್ತಾಯಿದ್ಲು. ನೆಕ್ಸ್ಟ್ ಈಗ ವಿಡಿಯೋ ನೋಡಿದ್ರು ಖಂಡಿತ ಅಳ್ತಾಳೆ, ಯಾಕೆ ನನ್ನ ಕರ್ಕೊಂಡು ಹೋಗಿಲ್ಲ ಅಂತ.
ನೆಕ್ಸ್ಟ್ ನಮಗೆ ಸಿಗೋದು ಲೋಕಸಿರಿ ಮಹಲ್. ಲೋಕಸಿರಿಯಲ್ಲಿ ನಾವು ಯಾವುದೇ ವಿಡಿಯೋಗಳನ್ನ ಮಾಡೋಂಗಿಲ್ಲ. ಸೇಮ್ ಇಲ್ಲಿ ಏನೇನಿದೆ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಇಲ್ಲಿ ಹಳೆ ಕಾಲದಲ್ಲಿ ಮಕ್ಕಳು ಆಡ್ತಿದ್ದ ಆಟಿಕೆಗಳಿವೆ, ಮತ್ತು ವೇಷಗಳು, ಗೊಂಬೆಗಳು, ಕಲಾಕೃತಿಗಳಿವೆ. ಹಾಗೆ ಗೊಂದಲಿಗ, ಬುಡುಬುಡಿಕೆ, ಕೊರವಯ್ಯ, ಕಿನ್ನರಿ ಜೋಗಿ ಸಿಗ್ತಾರೆ ಫಸ್ಟು. ಸೋಮಗಳು, ಇವರು ಗ್ರಾಮ ದೇವತೆಯ ಬಂಟರಾಗಿರ್ತಾರೆ, ಅವರದ್ದು ಕೂಡ ವೇಷ ಇದೆ, ಗೊಂಬೆ ಇದೆ. ರಾಮಾಯಣದ ಚಿತ್ರಣಗಳು ಇವೆ, ಗೊಂಬೆಯಲ್ಲಿ ತೋರಿಸಿದ್ದಾರೆ ಯಾವ ಥರ ಇತ್ತು ಅಂತ ಹೇಳಿಬಿಟ್ಟು. ಹಾಗೆ ದೊಡ್ಡಾಟದ ಗೊಂಬೆಗಳು, ಜೋಗತಿ ಸಂಪ್ರದಾಯ, ಮೂಡಲಪಾಳಿ ಯಕ್ಷಗಾನದ ವೇಷಗಳು, ಲಂಕಿಣಿ ಅದರಲ್ಲಿ ತುಂಬ ಇಷ್ಟ ಆಯ್ತು ನಂಗೆ, ಚೆನ್ನಾಗಿದೆ. ತೊಗಲು ಗೊಂಬೆ ಆಟ ಇದೆ, ಲಂಬಾಣಿ ಕುಣಿತ ಇದೆ, ಸೂತ್ರದ ಗೊಂಬೆ ಆಟ ಇದೆ, ಯಕ್ಷಗಾನದ ವೇಷಗಳಿವೆ. ಮಕ್ಕಳ ಆಟಿಕೆಗಳಂತೂ ತುಂಬ ಸುಂದರವಾಗಿದೆ. ಅದು ಲೋಹ ಮತ್ತು ಮರದಿಂದ ಕಂಚಿಂದ ಎಲ್ಲ ಮಾಡಿದಂಥದ್ದು. ಮತ್ತು ಭೂತಾರಾಧನೆ ಮುಖವಾಡಗಳು, ಚಾವು ಮುಖವಾಡಗಳು, ಇದು ಪಶ್ಚಿಮ ಬಂಗಾಳದ್ದು ಈ ಚಾವು ಮುಖವಾಡ, ಗಾರುಡಿ ಗೊಂಬೆಗಳು, ಭೂತಾರಾಧನೆ ವಸ್ತುಗಳು, ಕೀಲು ಕುದುರೆ ಮತ್ತು ತೆಂಕುತಿಟ್ಟು ವೇಷಗಳು ಕೂಡ ಇದೆ. ಎಲ್ಲನೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ, ನೋಡ್ಬೋದು. ನೆಕ್ಸ್ಟ್ ನಾವು ಹೋಗೋದೀಗ ಲೋಕಮಹಲ್ಗೆ. ಅಲ್ಲಿ ಗಾರುಡಿ ಗೊಂಬೆ, ಕೊಡವ ದಂಪತಿ, ವಿವಿಧ ಬಾಸಿಂಗಗಳು, ಮದುವೆ ಸಲಕರಣೆಗಳು, ದಸರಾ ಗೊಂಬೆ, ಪೌರಾಣಿಕ ಪ್ರಾಣಿಗಳು, ವಿವಿಧ ಆಯುಧಗಳು, ಕೌದಿ ದುಪ್ಪಟ್ಟಗಳು, ಪೂಜಾ ಸಲಕರಣೆ, ಮರದ ಅಳತೆ ಸಾಧನಗಳು, ಲೋಹದ ಸಲಕರಣೆ, ಹ್ಯಾಂಗಿಂಗ್ ಲ್ಯಾಂಪ್ಸ್, ಬಿಲ್ಲುಗಳು, ಕೊಡವ ವಸ್ತುಗಳು, ಕಣಜದ ಗೂಡುಗಳು, ಮರದ ಅಡುಗೆ ಮನೆ ಸಲಕರಣೆಗಳು, ದ್ಯಾಮವ್ವ, ಇದು ಉತ್ತರ ಕರ್ನಾಟಕದ ಗ್ರಾಮ ದೇವತೆ ಇವರು, ಎತ್ತುಗಳು, ನಾಗಮಂಗಲದ ತೊಗಲುಗೊಂಬೆ, ಓಲೆಗರಿ ಗ್ರಂಥ, ಓಲ್ಡ್ ಕಾಯಿನ್ಸ್, ಪ್ರಾಚೀನ ನಾಣ್ಯಗಳು, ಹಳೆಯ ಆಭರಣಗಳು, ಕುಲಾವಿಗಳು, ಬಿದಿರಿಂದ ಮಾಡಿದ ವಸ್ತುಗಳು, ಸಂಪೂರ್ಣ ರಾಮಾಯಣ, ವಾದ್ಯಗಳು, ತಾಳವಾದ್ಯಗಳು, ಚರ್ಮವಾದ್ಯಗಳು, ಹಾಲಕ್ಕಿ, ಸುಗ್ಗಿ ಕುಣಿತ, ಸ್ಟ್ಯಾಚು ಎಲ್ಲ ನೋಡಿದ್ವಿ.
ಲೋಕಮಹಲ್.
ಎಲ್ಲನೂ ತುಂಬ ಚೆನ್ನಾಗಿದೆ ಆಯಿತಾ. ಅಲ್ಲಿ ಹೋಗಿ ನೋಡಿದ್ರೆ ಮಾತ್ರ ಅದನ್ನು ಅನುಭವಿಸೋಕ್ಕೆ ಸಾಧ್ಯ. ಇವಾಗ ನಾನು ನಿಮಗೆ ಹೇಳಿದ್ರೆ ನಿಮಗೇನು ಅದು ಗೊತ್ತಾಗಲ್ಲ. ಒಂದ್ಸಲ ಬನ್ನಿ, ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ.
ಹಾಂ,
ಇದು ನಿಮಗೆ ಪದ್ಯದಲ್ಲಿ ಇರ್ಲಿಲ್ಲ.
ಬಿದಿರಮ್ಮ ತಾಯಿ ಕೇಳೆ ನೀನಾರಿಗಲ್ಲದ ಹುಟ್ಟುತ್ತಲ್ಲದೆ ಬೆಳೆಯುತ್ತ ಬಿದಿರು ಇತ್ತು.
ಹಾಗೆ ಚಿತ್ರಾನ್ನ ಮಾಡ್ಕೊಂಡ್ ಬಂದಿದ್ವಿ, ಅದನ್ನೇ ಇಲ್ಲಿ ತಿಂತಾ ಇದ್ವಿ. ಆಯಿತು, ನಿಮ್ಮನ್ನು ಟಚ್ ಮಾಡಲ್ಲ, ಬನ್ನಿ ಈಚೆ. ಸ್ವಲ್ಪ ಫೋರ್ಸ್ ಕೊಡಿ ಮಾರ್ರೆ, ನೀವೆಂಥದ್ದು ಆಚೆ ಹೋಗುದು? ನಿಮಗೆಂತ ನಾಚಿಕೆ ಆಗ್ತಾ ಉಂಟಾ? ಬಾರ. ಲಾಸ್ಟ್ ಟೈಮ್ ಯದ್ವಿ ಇದರ ಹಿಂದೆಯಿಂದ ಓಡಿದ್ಲು ಗೊತ್ತಾ? ಎಲ್ಲಿಗೆ ಹೋಗುದು ನೀವು? ಕಾಲೆಲ್ಲ ಫುಲ್ಲು ನೋಯ್ತಾ ಉಂಟಾಯ್ತಾ? ಫುಲ್ ಅಂದರೆ ಫುಲ್ಲು ನೋಯ್ತಾ ಉಂಟು, ಸುಸ್ತಾಯ್ತು. ಇವಾಗ ನಮ್ಮ ಪಯಣ ಮನೆ ಕಡೆ. ಎಲ್ಲ ಆಯಿತು, ಒಳಗೆಲ್ಲ ಹೋಗಿ ಎಲ್ಲ ನೋಡಿಕೊಂಡು ಬಂದಾಯಿತು. ಇನ್ನು ನೋಡಿ, ಬಣ್ಣದ ವೇಷದ ರಾಕ್ಷಸಿ, ತೆಂಕುತಿಟ್ಟು ಯಕ್ಷಗಾನದ್ದು ಗೊಂಬೆ. ಹಾಂ, ಇಲ್ಲೊಂದು ಮನೆ ಬಾಕಿ ಆಗಿದೆ, ಅಲ್ಲೊಂದು ನೋಡುವ ಆಯಿತಾ ಹೇಗುಂಟು ಅಂತ. ದನ. ಇದೆಲ್ಲ ಹೋಗಿದೆ ಅನ್ಸುತ್ತೆ ಅದಕ್ಕೆ. ಆಯಿಲ್ ಮಿಲ್ ನೋಡಿ ಹೇಗಿದೆ ಅಂತ. ಈ ಥರ ಇರುತ್ತೆ ನೋಡಿ ಆಯಿಲ್ ಮಿಲ್.
ನಿಮಗೆ ಇವತ್ತಿನ ನನ್ನ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್.